ಬರೆವಾ ಮನಸ್ಸುಗಳ ಭಾವಯಾನ ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ ಪ್ರೇಮಯಾನ, ಬರೆವಾ ಮನಸ್ಸುಗಳ ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ.
ನಮಸ್ಕಾರ, ನಾನು ಗುಂಡೂರು ಪವನ್ ಕುಮಾರ್. ಪವನಯಾನದ ವೀಕ್ಷಕರಿಗೆಲ್ಲ ಈ ಹೊಸ ಪುಸ್ತಕಗಳ ಒಂದು ವಿಶಿಷ್ಟವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ಇವತ್ತಿನ ಕೃತಿ ನುಡಿದಷ್ಟೇ ನವಿರು, ಶರಣಪ್ಪ ಶರಶ್ಚಂದ್ರ ತಳ್ಳಿ ಕುಪ್ಪಿಗುಡ್ಡ ಇವರು ಬರೆದಂತಹ ಲೇಖನಗಳ ಸಂಕಲನ. ಇದು ಮುನ್ನುಡಿಗಳಿಗೆ, ಅಂದರೆ ಬೇರೆ ಬೇರೆ ಸಂಕಲನಗಳಿಗೆ ಬರೆದಂತಹ ಮುನ್ನುಡಿಗಳ ಸಂಕಲನ. ಒಟ್ಟು ಎಲ್ಲ ಲೇಖನಗಳನ್ನು ಒಟ್ಟಿಗೆ ಸೇರಿಸಿ ಈ ನುಡಿ ನವಿರು ಅನ್ನುವಂತಹ ಹೆಸರಿನಲ್ಲಿ ಇದನ್ನು ಪ್ರಕಟಿಸಿದ್ದಾರೆ. ಶರಣಪ್ಪ ತಳ್ಳಿ ನಮ್ಮ ಗಂಗಾವತಿಯ ಅತ್ಯಂತ ಕ್ರಿಯಾಶೀಲ ಸಾಹಿತ್ಯಿಕ ಸಂಘಟಕ, ಕವಿ ಮತ್ತು ಇತ್ತೀಚಿನ ದಿನಗಳಲ್ಲಿ ವಿಮರ್ಶೆಯ ಕಡೆಗೆ ಅವರು ವಾಲಿದ್ದಾರೆ. ಇವತ್ತಿನ ಈ ಕೃತಿಯಲ್ಲಿ ಹದಿನೇಳು ಲೇಖನಗಳು, ಅಂದರೆ ಹದಿನೇಳು ಮುನ್ನುಡಿಗಳು ಇಲ್ಲಿವೆ. ಬೇರೆ ಬೇರೆ ಅವರ ಕವನ ಸಂಕಲನ, ಬೇರೆ ಬೇರೆ ಸಂಘ ಒಂದು ಪ್ರಕಾರದ ಕೃತಿಗಳಿಗೆ ಬರೆದಂಥ ಮುನ್ನುಡಿಗಳನ್ನು ಇಲ್ಲಿ ನಾವು ನೋಡ್ತೀವಿ. ಒಟ್ಟು ಒಂದು ಕೃತಿಯ ಸಾರವನ್ನು ಹೀರಿ ಅದನ್ನು ತನ್ನ ಲೇಖನದ ಮೂಲಕ ಅಭಿವ್ಯಕ್ತಿಸ್ತಕ್ಕಂಥದ್ದು ಮತ್ತು ಅಲ್ಲಿ ಎಲ್ಲಿ ಮೆಚ್ಚುಗೆ ಇರ್ತದೆ ಅಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸ್ತಕ್ಕಂಥದ್ದು, ಎಲ್ಲಿ ತಿದ್ದಿಕೊಳ್ಳಬೇಕೋ ಅಲ್ಲಿ ಬಹಳ ಮೆದುವಾಗಿ ಆ ಮಾತನ್ನು ಹೇಳ್ತಾ ಆ ಕವಿಯ ಒಂದು ಕಾವ್ಯದ ಮತ್ತು ಆ ಕವಿಯ ಬರಹದ ನಿಜವಾದ ಸತ್ವವನ್ನು ಹೊರತೆಗೆಯುವಂಥ ಕೆಲಸವನ್ನು ಶರಣಪ್ಪ ತಳ್ಳಿ ಈ ಕೃತಿಯಲ್ಲಿ ಮಾಡಿದ್ದಾರೆ. ಅದರಲ್ಲೂ ಹಲವು ಕೃತಿಗಳ ಮಾತು ಹುಟ್ಟಲು, ದೂರ ತೀರದ ತೀರದಲ್ಲಿ ತಂಬೂರಿ ಮೀಟಿದಾಗ, ನಿಹಾರಿಕಾ ಭಾವದೆಳೆಯ ನರಸಿ ಮತ್ತು ಬದುಕಿನ ಪದಗಳಿಗೆ ಹಸಿ ಹಸಿ ಪಾದುಕೆಯನ್ನಿರಿಸಿ, ಶಬರಿಯ ಕಣ್ಣ ಒಳಗಿನ ಬೆಳಕನ್ನಿಡಿದು, ಒಲವ ಗಂಧ ಬೀಸುವ ಗಾಳಿಗೆ ಮುಖವ ಚೆಲ್ಲಿ, ನೀರ ಗನ್ನಡಿಯ ಚೆಹರೆ ತೆರೆದು, ಎತ್ತ ಹೋದವು ಹಕ್ಕಿಗಳು, ಬುದ್ಧನಾಗಲು ಮರ ಹುಡುಕಿದರ ಜಾಡು ಹಿಡಿದು, ಅಕ್ಷರಕ್ಕಾಗಿ ಹಂಬಲಿಸಿದ ಕ್ಯಾಪ್ಟನ್ ಕವಿ, ದಣಿದ ನದಿಗೊಂದು ಸಾಂತ್ವನದ ಮಾತು, ಬಿಸಿಲು ಬಾಯಾರಿಕೆ ಮುನ್ನ, ಡಾಕ್ಟರ್ ವಿಜಯಾನಂದ ವಗ್ಗೆಯವರ ಕಥೆಯೊಳಗೆ, ಬೇಲಿಯಾಚಿನ ಪಿಸುಮಾತಿಗೆ ಕವಿಯಾನಿಸಿ, ಮಾತು ಮಣ್ಣಾದಾಗ ಮೌನದಿ ಉರಿದು ಬೆಳಗಿದ ಬದುಕಿನ ಅರ್ಥ, ಮಾತು ಮಾತಿಗೆ ತಾಕುವ ಮುನ್ನ, ಬಸವನೆಂಬ ಸತ್ಯದ ಮನೆಯೊಳಗೆ. ಇವೆಲ್ಲ ಈ ಲೇಖನಗಳು. ಅಂದರೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕವಿಗಳ ಕೃತಿಗಳನ್ನು ನೋಡಿ ಅದಕ್ಕೆ ಬರೆದಂಥ ವಿಮರ್ಶೆಗಳು ಇಲ್ಲಿವೆ. ಅದರಲ್ಲೂ ಬಹಳ ವಿಶಿಷ್ಟವಾದಂಥ ಒಂದು ಬರವಣಿಗೆ ಗುಣ ಎಂದರೆ, ನಾವು ಯಾವಾಗಲೂ ವಿಮರ್ಶೆ ಅಂದರೆ ಕಟುವಾಗಿ ಒಂದು ಕೃತಿಯನ್ನು ವಿಮರ್ಶೆ ಮಾಡ್ತಕ್ಕಂಥದ್ದು ಒಂದಿದೆ. ಇನ್ನೊಂದು ಆ ಕೃತಿಯ ವಿಶ್ಲೇಷಣೆಯನ್ನು ಮಾಡಿ ಅದರಲ್ಲಿನ ಗುಣಾತ್ಮಕ ಅಂಶಗಳನ್ನು ಹೇಳ್ತಾ ಆ ಕವಿಗೆ ಪ್ರೋತ್ಸಾಹದ ನುಡಿನಾಡ್ತಕ್ಕಂಥದ್ದು ಎರಡನೇ ಪ್ರಕಾರ. ಅದರಲ್ಲಿ ಎರಡನೇ ಮಾದರಿಯನ್ನು ಇಲ್ಲಿ ಶರಣಪ್ಪ ತಳ್ಳಿ ಅನುಸರಿಸಿದ್ದಾರೆ. ನಿಹಾರಿಕಾ ಅನ್ನುವಂಥದ್ದು ಇಲ್ಲಿ ಸಣ್ಣ ಸಣ್ಣ ಕೃತಿಗಳ ಕವಿತೆಗಳ ಒಂದು ಸಂಕಲನ. ಅಂದರೆ ಅನ್ಸೂಯ ಜಾಗೀರ್ದಾರ್ರವರು ಬರೆದಂತಹ ಈ ನಿಹಾರಿಕಾ ಅನ್ನುವಂಥ ಕೃತಿಯ ಕುರಿತು ಅವರು ಬರೆದಿರ್ತಾರೆ. ಅದರಲ್ಲಿ ಅಂದರೆ ಒಂದು ಮಾನವೀಯತೆ ಸೆಲೆಯನ್ನು ಯಾವುದೇ ಕಾರಣಕ್ಕೂ ಅದನ್ನು ನಿರಂತರವಾಗಿ ಜಾಗೃತಿಯಿಂದ ಕಾಪಿಟ್ಟುಕೊಂಡು ಜೋಪಾನ ಮಾಡ್ಕೊಂಡು ಬರ್ತಕ್ಕಂಥದ್ದು ಕವಿಗೆ ಒಂದು ಸವಾಲು. ವರ್ತಮಾನದ ಬದುಕಿನಲ್ಲಿ ನಿರಂತರವಾಗಿ ಅವರು ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿದ್ದರಿಂದ ಇಂಥ ಒಂದು ಲೇಖನ ಬರಲಿಕ್ಕೆ ಸಾಧ್ಯ ಸಾಧ್ಯವಾಗಿದೆ. ಯುವ ಬರಹಗಾರನ ಪ್ರೋತ್ಸಾಹಿಸ್ತಕ್ಕಂಥ, ಅದರಲ್ಲೂ ಮತ್ತು ಹಿರಿಯರು ನಮಗೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಕ್ಯಾಪ್ಟನ್ ಕವಿ ಶಿವನಗೌಡರ ಸಂಕಲನಕ್ಕೆ ಬರೆದಂಥ ಮುನ್ನುಡಿಯನ್ನು ನಾವಿಲ್ಲಿ ಗಮನಿಸ್ಬೋದು. ಬಹಳ ಹಿರಿಯರು, ಆದರೆ ಒಬ್ಬ ಕ್ಯಾಪ್ಟನ್ ಕಾರ್ಗಿಲ್ ಯೋಧ ಆ ಕ್ಯಾಪ್ಟನ್ ಶಿವನಗೌಡರ ಕ ಸಂಕಲನಕ್ಕೆ ಅವರು ಇಳಿ ವಯಸ್ಸಿನಲ್ಲಿ, ಒಂದು ಸುಮಾರು ಎಪ್ಪತ್ತರ ವಯಸ್ಸಿನಲ್ಲಿ ಅವರು ಕೃತಿ ಅಂತಂದರೆ ಅದಕ್ಕೆ ಮುನ್ನುಡಿ ಬರೆದು ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಶರಣಪ್ಪ ತಳ್ಳಿ ಇಲ್ಲಿ ಮಾಡಿದ್ದಾರೆ. ಹಾಗೆ ವಿಜಯಾನಂದ ಅವರ ಆ ಕಥೆ ಕಥೆಗಳ ಕುರಿತು ಕೂಡ ಅವರು ಹಲವು ಸಂಗತಿಗಳನ್ನು ನಮ್ಮ ಮುಂದೆ ತೆರೆದಿಡ್ತಾರೆ. ಅಂದರೆ ವಿಮರ್ಶೆ ಅಂದಾಕ್ಷಣ ಪದಗಳ ಆಡಂಬರ ಇಲ್ಲದೆ ಆ ನಿಜವಾದ ಕೃತಿಯ ಒಳ ಹೊಕ್ಕು ತಮ್ಮ ಅನುಭವವನ್ನು ಇಲ್ಲಿ ಹೇಳ್ತಾರೆ. ಅಂದರೆ ಕತೆಗಳಿಗೆ ಇರುವಂಥ ಮಿತಿಯನ್ನು ಮತ್ತು ಕತೆಗಳಿಗೆ ಇರುವ ಒಂದು ವಿಶ್ವ ವಿಶಾಲತೆಯನ್ನು ಇವರು ಸೂಕ್ಷ್ಮವಾಗಿ ಅವಲೋಕಿಸ್ತಾ ಇಲ್ಲಿ ಅವ್ರು ಹೇಳ್ತಾರೆ. ಅಂದರೆ ವಿಜಯಾನಂದಗ್ಗಿಯವರ ಬರಹ ಬರಹವನ್ನು ಬಹಳ ಸೂಕ್ಷ್ಮ ಗಮನಿಸ್ತಾ ಒಂದು ಸಾಮಾಜಿಕ ಬದುಕಿನ ಚಿತ್ರಣಗಳನ್ನು ಇಲ್ಲಿ ಕೊಡುವಂಥದ್ದು. ಇಲ್ಲಿ ಗೌಡ್ತಿ ಕಥಾ ಸಂಕಲನದ ಕುರಿತು ಅವರ ವಿಮರ್ಶೆ ಚೆನ್ನಾಗಿ ಬಂದಿದೆ. ಅಷ್ಟರಲ್ಲಿ ಬೇಲಿಯಾಚೆಗಿನ ಪಿಸು ಮಾತಿಗೆ ಕಿವಿಯಾನಿಸಿ ಅನ್ನುವಂಥ ಲೇಖನವೂ ಕೂಡ ಬಹಳ ಗಮನ ಸೆಳೀತದೆ. ಒಟ್ಟು ಮೊದಲ ಬಾರಿಗೆ ಅವರು ಪದ್ಯದಿಂದ ಗದ್ಯ ಬರಹಕ್ಕೆ ನಮ್ಮ ಶರಣಪ್ಪ ತಳ್ಳಿ ಹೊರಳಿದ್ದಾರೆ. ಅವರ ಈ ಕೃತಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಮತ್ತು ಸೃಜನಶೀಲ ಬರಹವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಕ್ಕಂಥ ಶರಣಪ್ಪ ತಳ್ಳಿ ಇನ್ನಷ್ಟು ದಿನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗಂಭೀರವಾದ ಲೇಖನಗಳನ್ನು ಬರೆದು ಸಾಹಿತ್ಯ ಸೇವೆಯನ್ನು ಮುಂದುವರಿಸಬೇಕು ಅಂತ ಆಶಿಸ್ತಾ ಇಲ್ಲಿಗೆ ಈ ಬ ನುಡಿದಷ್ಟೇ ನವಿರು ಅನ್ನುವಂಥ ಕೃತಿಯ ಅವಲೋಕನವನ್ನು ಇಲ್ಲಿ ಸಂಪನ್ನಗೊಳಿಸ್ತೇವೆ. ಆತ್ಮೀಯರೇ, ಹೊಸ ಕೃತಿ ಇದ್ದರೆ, ನಿಮ್ಮಲ್ಲಿ ಹೊಸ ಪುಸ್ತಕ ಪ್ರಕಟ ಆಗಿದ್ದರೆ ದಯವಿಟ್ಟು ಕಳಿಸಿದರೆ ನಾವು ಪ್ರತಿ ವಾರಕ್ಕೊಂದು ನಮ್ಮ ಪವನಯಾನದ ಮುಖಾಂತರ ಆ ಕೃತಿಯ ಅವಲೋಕನವನ್ನು ನಾವು ನಿರಂತರವಾಗಿ ಮಾಡ್ತೀವಿ. ಮತ್ತೊಮ್ಮೆ ಶರಣಪ್ಪ ತಳ್ಳಿ ಕುಪ್ಪಿಗುಡ್ಡೆಯವರಿಗೆ ಅಭಿನಂದನೆಗಳು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಪಿನಿಯನ್ನ ಕೊಡಿ. ನಿಮ್ಮ ಮುಕ್ತ ಅಭಿಪ್ರಾಯಗಳಿಗೆ ಸದಾ ಸ್ವಾಗತವಿದೆ.